ಆ, ದೀಪಾವಳಿ ಒಳಗನ ಕಾಂಗ್ರೆಸ್ ಸರ್ಕಾರ ಪತನಗೊಳ್ಳಲಿದೆ. ಸಿ ಎಂ ಸಿದ್ದರಾಮಯ್ಯ ಅವರು ಇಲ್ಲ ಸರ್, ಇತ್ತೀಚೆಗೆ ಈಗ ಹೇಳಿದ್ ಸರ್, ಒಂದು ಹತ್ತು ನಿಮಿಷಗಳ ಹಿಂದೆ ಹೇಳಿರೋದು.
ಇದನ್ನೇನು ಇದು ಅಲ್ಲ, ಇದನ್ನ ಬಿಟ್ರೆ ಬೇರೆ ಏನಾರ ಪ್ಲೀಸ್. ಇಲ್ಲ, ಇದನ್ನ ನಿಮ್ಮ ಕೈ ಮುಗಿ ನಿಮ್ಮ ಕೈ ಮುಗಿತೇವೆ. ಹತ್ತು ನಿಮಿಷ ಒಳಗೆ ಏನು ಅಲ್ಲ, ಅದನ್ನ ಹೇಳ್ರೆ ನಮ್ಮ ಸರ್ಕಾರ ಬಿದ್ದು ಬಿಡ್ತೈತೆ.
ಅಂತಂದ್ರೆ ಸರ್, ಇದಕ್ಕೂ ಮುಂಚೆ ಡಿ ಸಿ ಎಂ ಅವರು ಇಲ್ಲ ಸರ್, ಈಗ ಜಸ್ಟ್ ಪ್ರತಿಕ್ರಿಯೆ ಕೊಟ್ಟಿರೋದು.
ಅಲ್ಲ, ಅದನ್ನ ತೊಗೊಂಡು ಏನು ಮಾಡಿ ನನಗೆ
ಅಂತಂದ್ರೆ ಅವ್ರು ಹೇಳಿರೋದು ಸಾರ್ವಜನಿಕವಾಗಿ ಅವನ ಹಿಂದೆ
ಈಗ ಅದನ್ನ ತೊಗೊಂಡು ಇಲ್ಲ ಪ್ಲೀಸ್, ನನಗೆ ಅದನ್ನ ತೊಗೊಂಡು ಏನು ಮಾಡೋದು?
ಸರ್.
ಈಗ ದಿವಸ ನೂರು ಮಂದಿ ನೂರು ಸ್ಟೇಟ್ಮೆಂಟ್ ಕೊಡ್ತಾರೆ. ನೀವು ಅಲ್ಲಿ ಹೇಳಿದ್ದು ಇಲ್ಲಿ ಹೇಳತ್ರಿ, ಇಲ್ಲಿ ಹೇಳಿದ್ದು ಅಲ್ಲಿ ಹೇಳ್ತಾರೆ. ನಾವೇನು ಮಾಡೋದು? ನಮ್ಮ ಸಂಕಟದಾಗ ನಮಗೆ ಸಂಬಂಧಪಟ್ಟದ್ದಲ್ಲ ಅದು.
ಅಂತಂದ್ರೆ ಸರ್ ಸಾರ್ವಜನಿಕವಾಗಿ ಹ್ಞೂ ಹ್ಞೂ
ನಮ್ಮ ಸರ್ಕಾರ ಇದೆ, ಎಷ್ಟು ಸಲ ಹೇಳೋದು ನಾವು? ಹೆಂಗೆ ಬೀಳ್ತೈತಿ? ಒಬ್ರು ಹೇಳ್ರಿ ಸರ್ಕಾರ ಬೀಳ್ತೈತೆ. ನಿಮಗಾರ ಏನ್ರ ಸ್ವಲ್ಪ ಅದ್ರ ಬಗ್ಗೆ ಆಗಲು ಆಳು ನೋಡ್ಬೇಕಾಗತ್ತೆ.
ಹಾಂ ಸರ್,
ಈಗ ಅವ್ರು ರವಿ ಹೇಳ್ದೋ, ಇನ್ನೊಬ್ಬ ಅಲ್ಲಿ ಹೇಳ್ದೋ, ಮೈಸೂರಾಗ ಹೇಳ್ರಿ, ನೀವು ನಮ್ಮನ್ನು ಬಂದು ಕೇಳ್ರೆ ಈಗ ಏನು ಏನು ಹೇಳ್ಬೇಕು? ನಾ ಬೀಳಲ್ಲ ಅಂತ ಹೇಳ್ಬೇಕು, ಡಿಪೆಂಡ್ ಮಾಡ್ಕೋಬೇಕಾ? ಪ್ಲೀಸ್
ಸರ್ ಇನ್ನೊಂದು ಅಂದರೆ ಸಾರ್ ಸಾರ್ವಜನಿಕವಾಗಿ ನಾವು ಅವರಿಗೆ ಏನ ಸಪೋರ್ಟಿವ್ ಆಗಿ ಇರ್ತೀವಿ ಅಂತ ಹೇಳ್ತಾರೆ, ಆದರೆ ತೆರೆಮರೆ ಹಿಂದೆ ಅವರನ್ನ ಏನೋ ತೆಗೆಯೋದಕ್ಕೆ ಮಾಡ್ತಾ ಇದ್ದಾರೆ ಇದು.
ನೀವು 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 ಸ್ವಲ್ಪ ಕೇಳಿದ್ನಾಗ ಏನಾರ ನೋಡಿ ಕೇಳ್ರಿ ಪ್ಲೀಸ್. ಪ್ಲೀಸ್. ಇದು ನೋಡಿ, ಮುಖ್ಯಮಂತ್ರಿ ಯಾರಾಗ್ತಾರೆ? ಇದು ಇದು ಈಗ ಒಂದು ಎರಡು ತಿಂಗಳಾಯ್ತು ಇದೇ ನಡೆದೈತಿ.
ಹಾಂ ಸರ್, ಹಾಂ ಸರ್,
ಇಪ್ಪತ್ತು ಸಲ ಇಪ್ಪತ್ತು ಕಡೆಯವರು ಇದನ್ನ ಪ್ರಶ್ನೆ ಕೇಳ್ತಾರೆ.
ಹಾಂ ಸರ್,
ನಿಮಗೆ ಹೊಸದಿರ್ಬೋದ, ಇನ್ನೊಂದು ಕಡೆ ಹೋದಾಗ ಸೇಮ ಕೇಳ್ತಾರೆ.
ಹಾಂ
ತೋರ್ಸೋದು ನೀವು ಒಂದೇ ತೋರಿಸ್ತೀರಿ, ಇದು ಅಲ್ಲಿ ಒಂದೇ ಬೋರ್ದು.
ಹಾಂ
ನಾವು ಎಷ್ಟು ಸಲ ಉತ್ತರ ಕೊಡೋದು, ಎಷ್ಟು ಸಲ ಹೇಳೋದು? ಜನ ನಮ್ಮನ್ನ ಹೆಂಗೆ ನೋಡ ಏನಂತ ನಾವು ಜವಾಬ್ದಾರಿ ಸ್ಥಾನದಾಗಿದ್ದೀವಿ.
ಹಾಂ
ಪ್ಲೀಸ್ ಅದು ಬಿಡಿ, ಏನಾರ ಡೆವಲಪ್ಮೆಂಟ್ ಬಗ್ಗೆ ಏನಾರ ಅಂಥದ್ರಿಗೆ ಕೇಳ್ರೆ ಹೇಳ್ತೀವಿ ಪ್ಲೀಸ್.
ಸರ್, ಹುಕ್ಕೇರಿಯಲ್ಲಿ ಪ್ರಥಮ ಬಾರಿಗೆ ಇವತ್ತು ಕಾಂಗ್ರೆಸ್ ಪುರಸಭೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಚುಕ್ಕಾಣಿ ಹಿಡಿದಿದೆ.
ಅದು ಭಾಳ ಸತ್ತಂದರೆ ಸುಮಾರು ವರ್ಷಗಳಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನು ಚುಕ್ಕಾಣಿ ಹಿಡಿದಿದೆ. ಕಳೆದ ಸಾರಿ ಕೂಡ ನಮ್ಮದೇ ಆಗಬೇಕಾಗಿತ್ತು. ನಮ್ಮಲ್ಲೇ ಭಿನ್ನಾಭಿಪ್ರಾಯ ಆಗಿದ್ರಿಂದ ನಾವು ಅಧಿಕಾರವನ್ನು ಕಳ್ಕೊಂಡಿದ್ವಿ. ಈ ಸಾರಿ ಎಲ್ಲರೂ ಒಗ್ಗಟ್ಟಾಗಿ ಇರೋದ್ರಿಂದ ನಾವು ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ. ಸೊ ಒಳ್ಳೆಯ ಆಡಳಿತ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಇವತ್ತಿನ ಮೀಟಿಂಗ್ ಇವತ್ತಿನ ಮೀಟಿಂಗ್
ಮೀಟಿಂಗ್ ಇದೇನು ರೆಗ್ಯುಲರ್ ಮೀಟಿಂಗ್
ಮತ್ತು ಹೆಚ್ಚಿನ ಶಾಲೆ ಕೊಟ್ಟಿಲ್ಲ ಅಂತ ನಾವು ಕೇಳ್ತಾ ಇದ್ದೀವಿ.
ಇದೇ. ಎಲ್ಲ ಕಡೆ ಒಂದೇ ಸಾರಿ ಮಾಡ್ಲಿಕ್ಕೆ ಆಗೋಲ್ಲ, ಭಾಳಷ್ಟು ಹಾಳಾಗಿದೆ ಶಾಲೆಗಳ. ಆದರೂ ಕೂಡ ನಮ್ಮಲ್ಲಿ ಹಂತ ಹಂತವಾಗಿ ಹೊಸ ಶಾಲೆಗಳನ್ನ ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಕೆಲವೊಂದು ಕಡೆ ರೇಷನ್ ಕಾರ್ಡ್ ಕೊಟ್ಟಿಲ್ಲ, ಕೆಲವೊಂದು ಕಡೆ ಕೊಟ್ಟಿದ್ದಾರೆ ಅಂತ
ಹ್ಞೂ okay
ಇದೆ ಸಮಸ್ಯೆ ಇದೆ, ಅದು ಇಲ್ಲ, ಅದು ಅದರಲ್ಲಿ ಹೇಳೋದ್ರಲ್ಲಿ ಸತ್ಯಾಂಶ ಇದೆ.
ಆಪಾದನೆ.
ಅದು ತಹಶೀಲ್ದಾರ್ ಬಂದ ಮೇಲೆ ಚರ್ಚೆ ಮಾಡ್ತೀವಿ.
okay okay sir, thank you sir.